Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇವತ್ತು ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿ ಬಂದು K sixteen D nine double seven three. K sixteen ಬಂದ್ಬಿಟ್ಟು ದುರ್ಗಾ ಪಾಸಿಂಗ್, ಚಿತ್ರದುರ್ಗ ಪಾಸಿಂಗ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿ ಬಂದು Bolero pickup one point seven vehicle ಆಗಿರುತ್ತೆ. ನೋಡ್ಬೋದು, Bolero pickup one point seven ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಆಗಿರುತ್ತೆ. ಈ ಗಾಡಿ ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಆಗಿರುತ್ತೆ. ಹಾಗೆ ಒಮ್ಮೆ ನೀವು ರೈಟ್ ಸೈಡ್ ವ್ಯೂ ಕೂಡ ನೋಡ್ಕೋಬೋದು ಗಾಡಿದ್ದು. ರೈಟ್ ಸೈಡ್ ಗಾಡಿಯ ವ್ಯೂ ಕೂಡ ನೋಡ್ಬೋದು, ತುಂಬ ಕ್ಲೀನಾಗಿ ನೀಟ್ ಕಂಡೀಷನಲ್ಲಿದೆ. ಹಾಗೆ ಈ ಗಾಡಿ ಬಂತು ಎಕ್ಸ್ಟ್ರಾ ಲಾಂಗ್ ವೆಹಿಕಲ್ ಆಗಿರುತ್ತೆ. ಎಕ್ಸ್ಟ್ರಾ ಲಾಂಗ್ ಒಂಬತ್ತು ಫೀಟ್ಗಳ ಲೋಡಿಂಗ್ ಬಾಡಿಯ ಉದ್ದ ಬರುತ್ತೆ ಈ ಗಾಡಿಯಲ್ಲಿ. ಒಂಬತ್ತು ಗಾಡಿ ಒಂಬತ್ತು ಅಡಿ ಉದ್ದ ಬರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ನೋಡ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ. ಹಾಗೆ ಒಮ್ಮೆ ಇದು ಗಾಡಿಯ ಲೆಫ್ಟ್ ಸೈಡ್ ಕೂಡ ನೋಡ್ಕೋಬೋದು ನೀವು. ಲೆಫ್ಟ್ ಸೈಡ್ನ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ. ಹಾಗೆ ಈ ಗಾಡೀಲಿ ಆಲ್ ಒರಿಜಿನಲ್ ಟೈರ್ ಇರುತ್ತೆ, ಯಾವುದೇ ಥರ ರೀಸೇಲ್ ಟೈರ್ ಇರೋದಿಲ್ಲ ನೋಡ್ಬೋದು. ಇದು ಕೂಡ ಒಂದು ತರ್ಟಿ ಪರ್ಸೆಂಟ್ ಟೈರ್ ಇರುತ್ತೆ ಫ್ರಂಟ್ ಟೈರು. ಹಾಗೆ ಬ್ಯಾಕ್ ಟೈರ್ ಕೂಡ ನೋಡ್ಬೋದು. ಬ್ಯಾಕ್ ಟೈರು ಒಂದು ಫಿಫ್ಟಿ ಪರ್ಸೆಂಟ್ ಟೈರ್ ಬಟನ್ ಇರುತ್ತೆ. ಹಾಗೆ ಒಮ್ಮೆ ಚಸ್ಸಿ ಲುಕ್ ಕೂಡ ನೋಡ್ಬೋದು ನೀವು. ಯಾವ ಥರ ಚಸ್ಸಿ ಕ್ರ್ಯಾಕ್ ಅಂತ ಪ್ರಾಬ್ಲಮ್ ಯಾವುದು ಇರೋದಿಲ್ಲ ಈ ಗಾಡಿಯಲ್ಲಿ. ಹಾಗೆ ಈ ಗಾಡಿಯ ಲೆಫ್ಟ್ ಟೈರ್ ಕೂಡ ನೋಡ್ಬೋದು, ಇದು ಒಂದು ಕೂಡ ನಲ್ವತ್ತು ಪರ್ಸೆಂಟ್ ಇದೆ. ಹಾಗೆ ರೈಟ್ ಟೈರ್ ಕೂಡ ನೋಡ್ಬೋದು, ರೈಟ್ನ ಬ್ಯಾಕ್ ಟೈರು ಇದು ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಹಾಗೆ ಈ ಗಾಡಿಯ ಇಂಟೀರಿಯರ್ ನೋಡೋದಾದರೆ ನೀವು ತುಂಬ ನೀಟ್ ಕಂಡೀಷನಲ್ಲಿ ಇಟ್ಟಿರ್ತಾರೆ ಓನರು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ. ಶೋರೂಮ್ ಸೀಟ್ ಕುಷನಿಂಗಲ್ಲೇ ಇರುತ್ತೆ ಇನ್ನು ವೆಹಿಕಲ್ಲು, ಶೋರೂಮ್ ಸೀಟ್ ಕುಷನಿಂಗಲ್ಲೇ ಇದೆ. ಒಮ್ಮೆ ಡ್ಯಾಶ್ಬೋರ್ಡ್ ಕೂಡ ನೋಡ್ಕೋಬೋದು ನೀವು, ತುಂಬ ಗುಡ್ ಕಂಡೀಷನಲ್ಲಿ ಇದೆ. ಹಾಗೆ ಇದರಲ್ಲಿ ಮ್ಯೂಸಿಕ್ ಸಿಸ್ಟಮು, ಸ್ಪೀಕರ್ಸು ಎಲ್ಲ ಇರುತ್ತೆ. ಹಾಗೆ ಡೌನ್ಲೋಡ್ ಕೂಡ ನೋಡ್ಬೋದು ನೀವು. ಹಾಗೆ ಗಾಡಿಯ ಓಡೋಮೀಟರ್ ನೋಡೋದಾದರೆ ನೀವು ತೊಂಬತ್ತೊಂದು ಸಾವಿರ ಚೇಂಜ್ ಕಿಲೋಮೀಟರ್ ಓಡಿರುತ್ತೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ಒಮ್ಮೆ ಡೋರ್ ಪ್ಯಾಡ್ ಕೂಡ ನೋಡ್ಕೋಬೋದು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ, ಯಾವುದೇ ಥರ ಇದು ಮಾಡಿರೋದಿಲ್ಲ. ಹಾಗೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಹೇಳೋದಾದರೆ ನಿಮಗೆ K sixteen D nine double seven three ಎರಡು ಸಾವಿರದ ಇಪ್ಪತ್ತೊಂದು model, single owner, F C insurance fresh ಮಾಡಿ ಕೊಡಲಾಗುತ್ತೆ ವೆಹಿಕಲಲ್ಲಿ. ಎಫ್ ಸಿ ಎರಡು ವರ್ಷ ಬರುತ್ತೆ, ಇನ್ಶೂರೆನ್ಸ್ ಒಂದು ವರ್ಷ ಬರುತ್ತೆ. ಮತ್ತು ಈ ಗಾಡಿ ಆಲ್ ಥ್ರೂ ಕರ್ನಾಟಕ ಲೋನ್ ಮಾಡಿಕೊಡ್ತೀವಿ. ಆಲ್ ಥ್ರೂ ಕರ್ನಾಟಕ ಯಾವುದೇ ಜಿಲ್ಲೆ ಯಾವುದೇ ಗ್ರಾಮದಿಂದ ಬಂದರೂ ಕೂಡ ಈ ಗಾಡಿಯಲ್ಲಿ ಲೋನ್ ಮಾಡಿಕೊಡ್ತೀವಿ.
ಮತ್ತು ಈ ಗಾಡಿಗೆ ಈ ಗಾಡಿ ಒಂದು ಲೊಕೇಶನ್ ಬಂದ್ಬಿಟ್ಟು ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರುತ್ತೆ. ಶಿವಮೊಗ್ಗದ ಬೈಪಾಸ್ ರಸ್ತೆ, ಹಂಡ್ರೆಡ್ ಫೀಟ್ ರೋಡಲ್ಲಿ ಇರುತ್ತೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ. ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಮತ್ತು ಈ ಗಾಡಿಯ ಮುಂತಾದ ಡೀಟೇಲ್ಸ್ಗಾಗಿ ನೀವು ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರೋ ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ಡೈರೆಕ್ಟ್ ಕೂಡ ಬರ್ಬೋದು. ಗಾಡಿ ಗುಡ್ ಆ್ಯಂಡ್ ನೀಟ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್, ಯಾವುದೇ ಥರ ಪ್ರಾಬ್ಲಮ್ ಇರೋದಿಲ್ಲ ವೆಹಿಕಲಲ್ಲಿ. ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ನೀವು ಫೋನ್ ಮಾಡಿ ಈ ಗಾಡಿಯ ಪ್ರೈಸು ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಮತ್ತು ಹಿಂದೆಯೇ ಹಿಂದೆ ಹೀಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ನಿಮಗೆ ಬರ್ತಾ ಹೋಗ್ತೀನಿ. ನಿಮಗೆ ಯಾವುದಾದ್ರು ಬೇಗ ಬೇರೆ ಗಾಡಿಗಳ ಡೀಟೇಲ್ಸ್ ಬೇಕಂದರೆ ಈ ಗಾಡಿಯ ಕಮೆಂಟ್ನಲ್ಲಿ ನೀವು ತಿಳಿಸ್ಬೋದು. ಹೀಗೆ ಮತ್ತೊಂದು ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.